ಬೆಳಪು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಮತ್ತೊಮ್ಮೆ ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ ದೊರಕುತ್ತಿದೆ. ಬೆಳಪು ಪಂಚಾಯತ್ ಬಳಿಯ ಕರ್ನಾಟಕ ಬ್ಯಾಂಕ್ ಸರ್ಕಲ್ನಿಂದ ಇಂಡಸ್ಟ್ರಿಯಲ್ ಏರಿಯಾ ತನಕ ರಸ್ತೆ ಕಾಂಕ್ರೀಟೀಕರಣಕ್ಕಾಗಿ ದಿನಾಂಕ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಕಾಪು ಶಾಸಕ ಸುರೇಶ್ ಶೆಟ್ಟಿ ಗುರ್ಮೆಯವರ ಮುಖಾಂತರ ಅಧಿಕೃತವಾಗಿ ಗುದ್ದಲಿ ಪೂಜೆ ನಡೆಸಲಾಯಿತು. ಬೆಳಪು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಬೆಳಪು ಗ್ರಾಮದ ಅಭಿವೃದ್ಧಿಯ ರೂವಾರಿಯೂ ಆದ ಡಾಕ್ಟರ್ ದೇವಿಪ್ರಸಾದ್ ಶೆಟ್ಟಿಯವರ ಅವಿರತ ಪರಿಶ್ರಮದ ಫಲವಾಗಿ ಬೆಳಪು ಗ್ರಾಮ ಅಭಿವೃದ್ಧಿಯ ತುತ್ತ ತುದಿಗೆ ತಲುಪುತ್ತಿರುವ ಸಂದರ್ಭದಲ್ಲಿ ಇನ್ನೂ ಹತ್ತು ಹಲವಾರು ಕಾರ್ಯಕ್ರಮಗಳಿಗೆ ಚಾಲನೆ ನೀಡಲಾಗುತ್ತಿದೆ. ಈ ವೇಳೆ ಮಾತನಾಡಿದ ಕಾಪು ಶಾಸಕರಾದ ಸುರೇಶ್ ಶೆಟ್ಟಿಯವರು, ಐವತ್ತು ಲಕ್ಷ ಅನುದಾನಕ್ಕಾಗಿ ಬಹಳ ದಿನಗಳ ಹಿಂದೆಯೇ ಬೇಡಿಕೆ ಇತ್ತು. ಇದನ್ನು ಪರಿಗಣಿಸಿ ಶಿಫಾರಸು ಮಾಡಲಾಗಿತ್ತು. ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿಯವರು ಕೂಡ ಈ ಬಗ್ಗೆ ಸ್ಪಂದಿಸಿದರು. ಚುನಾವಣೆ ಆಗುವವರೆಗೆ ಮಾತ್ರ ಪಕ್ಷ ಹೋರಾಟ, ಚುನಾವಣೆ ನಂತರ ಅಭಿವೃದ್ಧಿಯತ್ತ ಮಾತ್ರ ನಮ್ಮ ಗಮನ ಎಂದು ಈ ವೇಳೆ ಸುರೇಶ್ ಶೆಟ್ಟಿ ಗುರ್ಮೆಯವರು ಹೇಳಿದರು. ಎಲ್ಲರೂ ಸೇರಿ ಅಭಿವೃದ್ಧಿಯತ್ತ ಗಮನ ಹರಿಸುವ ಕಾರಣ ಅಭಿವೃದ್ಧಿ ಕಾರ್ಯಗಳು ಕ್ಷೇತ್ರ ವ್ಯಾಪ್ತಿಯಲ್ಲಿ ಶರವೇಗದಲ್ಲಿ ನಡೆಯುತ್ತೆ ಎಂದು ಹೇಳುತ್ತಾ, ಬೆಳಪು ಗ್ರಾಮದಲ್ಲಿ ಇಂಡಸ್ಟ್ರಿಯಲ್ ಏರಿಯಾ, ಯೂನಿವರ್ಸಿಟಿಗಳು ಕಾರ್ಯಾಚರಣೆ ಮಾಡುತ್ತಿರುವ ಕಾರಣ ರಸ್ತೆಗಳ ದುರಸ್ತಿ ಅತ್ಯಗತ್ಯವಾಗಿದ್ದು, ಈ ಬಗ್ಗೆ ಡಾಕ್ಟರ್ ದೇವಿ ಪ್ರಸಾದ್ ಶೆಟ್ಟಿ ಅವರು ನಿರಂತರವಾಗಿ ಗಮನ ಸೆಳೆಯುತ್ತಿದ್ದರು ಎಂದು ಹೇಳಿದರು. ಇಂತಹ ಅಭಿವೃದ್ಧಿ ಕಾರ್ಯಗಳು ಬೆಳಪುವಿನ ಇನ್ನಷ್ಟು ಅಭಿವೃದ್ಧಿಗೆ ನಾಂದಿಯಾಗಲಿ ಎಂದು ಹೇಳುತ್ತಾ ಶುಭ ಹಾರೈಸಿದರು.
ನಮ್ಮ ಬೆಳಪು ಗ್ರಾಮದ ಬೆಳಪು ಪಂಚಾಯತಿಯಿಂದ ನಮ್ಮ ಕೈಗಾರಿಕಾ ಪಾರ್ಕ್ ಮತ್ತು ವಿಶ್ವವಿದ್ಯಾನಿಲಯಕ್ಕೆ ಕಾಮಗಾರಿ ಆಗುವ ಸ್ಥಳಕ್ಕೆ ಹೋಗುವಂತ ರಸ್ತೆ ಸುಮಾರು ಇನ್ನೂರ ಎಂಬತ್ತು ಮೀಟರ್, ಐದೂವರೆ ಮೀಟರ್ ಅಗಲ ಆ, ಒಂದು ಕಾಂಕ್ರೀಟ್ ರಸ್ತೆಗೆ ಲೋಕೋಪಯೋಗಿ ಇಲಾಖೆಯಿಂದ ಐವತ್ತು ಲಕ್ಷ ರೂಪಾಯಿ ಮಂಜೂರಾತಿ ಆಗಿದೆ. ಈ ಒಂದು ಕಾಮಗಾರಿಗೆ ಇಂದು ನಮ್ಮ ಕಾಪು ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಸುರೇಶ್ ಶೆಟ್ಟಿ ಅವರು ಗುದ್ದಲಿ ಪೂಜೆಯನ್ನು ನೆರವೇರಿಸಿದ್ದಾರೆ. ನಮಗೆ ಈ ಅನುದಾನವನ್ನು ಮಂಜೂರಾತಿಗೊಳಿಸಿದಂತ ನಮ್ಮ ಲೋಕೋಪಯೋಗಿ ಇಲಾಖೆ ಸಚಿವರಾದಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರಿಗೆ ಹಾಗೂ ನಮಗೆ ಇದಕ್ಕೆ ಸಹಕಾರ ನೀಡಿದಂಥ ಕಾಪು ಕ್ಷೇತ್ರದ ಶಾಸಕರಾದಂಥ ಸುರೇಶ್ ಶೆಟ್ಟಿ ಗುರ್ಮೆ ಅವರಿಗೆ ನಮ್ಮ ಗ್ರಾಮ ಪಂಚಾಯಿತಿ ಮತ್ತು ಗ್ರಾಮಸ್ಥರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಬೆಳಪು ಸರ್ಕಲ್ ಇಂದ ಆ, ಬೆಳಪು ಶಾಲೆಗೆ ಹೋಗುವಂತ ರಸ್ತೆ ಕೂಡ ಆ, ಅಗಲೀಕರಣವಾಗಿ ಸುಮಾರು ನಾಲ್ನೂರ ಎಂಬತ್ತು ಮೀಟರ್ ಕಾಂಕ್ರೀಟೀಕರಣ ಶಾಲೆ ತನಕ ಆಗಲಿಕ್ಕಿದೆ. ಇದು ಸಮಾಜ ಕಲ್ಯಾಣ ಇಲಾಖೆಯಿಂದ ಈ ಕಾಮಗಾರಿ ನಡೀಲಿಕ್ಕಿದೆ. ಸಮಾಜ ಕಲ್ಯಾಣ ಸಚಿವರಾದಂಥ ಸನ್ಮಾನ್ಯ ಎಚ್ ಸಿ ಮಹದೇವಪ್ಪರವರು ವಿಶೇಷ ಸಹಕಾರದಿಂದ ಹಾಗೂ ನಮ್ಮ ಶಾಸಕರ ವಿಶೇಷ ಶಿಫಾರಸಿನ ಮೇರೆಗೆ ಈ ಕಾಮಗಾರಿ ಆ, ನಡೀಲಿಕ್ಕಿದೆ. ಅದು ಕೂಡ ಇನ್ನೊಂದು ಹತ್ತು ದಿನದೊಳಗೆ ಕಾಮಗಾರಿ ಪ್ರಾರಂಭ ಆಗ್ತದೆ. ಇದು ಇನ್ನು ಆ, ನಾಳೆಯಿಂದಲೇ ಈ ಕಾಮಗಾರಿ, ನಮ್ಮ ಕಾಂಕ್ರೀಟೀಕರಣ ಕಾಮಗಾರಿ ಪ್ರಾರಂಭ ಆಗಲಿಕ್ಕಿದೆ. ನಮ್ಮ ಬೆಳಪು ಗ್ರಾಮಕ್ಕೆ ಸುಮಾರು ಒಂದು ಕೋಟಿಯ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳು ನಮ್ಮ ತಕ್ಷಣದಿಂದಲೇ ಕಾರ್ಯಾರಂಭಗೊಳ್ಳಲಿಕ್ಕಿದೆ.